ಸೋಷಿಯಲ್ ಮೀಡಿಯಾ ಹಾಗೂ ರೀಲ್ಸ್ ಗಳಿಂದಲೇ ಫೇಮಸ್ ಆಗಿದ್ದ nivedita gowda ಕನ್ನಡದ ಸಂಗೀತ ಸಂಯೋಜಕ ಹಾಗೂ ರ್ಯಾಪರ್ ಸಿಂಗರ್ ಆಗಿರುವ chandan shetty ಅವರನ್ನ ಪ್ರೀತಿಸಿ ಮದ್ವೆ ಆದ್ರು. 4 ವರ್ಷಗಳ ಕಾಲ ದಾಂಪತ್ಯ ಜೀವನವನ್ನ ನಡೆಸಿ ಅದಾದ್ಮೇಲೆ ಇಬ್ರು ಪರಸ್ಪರ ಒಪ್ಪಿಕೊಂಡೆ ಡಿವೋರ್ಸ್ ಅನ್ನ ತಗೊಂಡ್ರು. ಇನ್ನು ಡಿವೋರ್ಸ್ ಆದ್ಮೇಲೆ nivedita gowda ಅವರು ಡಿಪ್ರೆಷನ್ ಗೆ ಹೋಗ್ತಾರೆ ಅನ್ಕೊಂಡವ್ರಿಗೆಲ್ಲ ನಿವಿ ಅಕ್ಷರಶಃ ಶಾಕ್ ಅನ್ನ ಕೊಟ್ಟಿದ್ದಾರೆ. ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಇದು ಗ್ಯಾರಂಟಿ ನ್ಯೂಸ್. ನಾನು ಧನುಶ್ರೀ. ಸೋಷಿಯಲ್ ಮೀಡಿಯಾ ಹಾಗೂ ರೀಲ್ಸ್ ಗಳಿಂದಲೇ ಫೇಮಸ್ ಆಗಿದ್ದ nivedita gowda ಕನ್ನಡದ ಸಂಗೀತ ಸಂಯೋಜಕ ಹಾಗೂ ರ್ಯಾಪರ್ ಸಿಂಗರ್ ಆಗಿರುವ chandan shetty ಅವರನ್ನ ಪ್ರೀತಿಸಿ ಮದ್ವೆ ಆದ್ರು. 4 ವರ್ಷಗಳ ಕಾಲ ದಾಂಪತ್ಯ ಜೀವನವನ್ನ ನಡೆಸಿ ಅದಾದ್ಮೇಲೆ ಇಬ್ರು ಪರಸ್ಪರ ಒಪ್ಪಿಕೊಂಡೆ ಡಿವೋರ್ಸ್ ಅನ್ನ ತಗೊಂಡ್ರು. ಇನ್ನು ಈ ಬಗ್ಗೆ ಖುದ್ದಾಗಿ ಇಬ್ರು ಕೂಡ ಮಾಧ್ಯಮಗಳ ಮುಂದೆ ಬಹಿರಂಗವಾಗಿಯೇ ತಮ್ಮ ಸೆಪರೇಷನ್ ಬಗ್ಗೆ ಹೇಳಿ ಇಬ್ರು ಕೂಡ ದೂರ ಆದ್ರು. ಇನ್ನು ಡಿವೋರ್ಸ್ ಆದ್ಮೇಲೆ nivedita gowda ಅವರು ಡಿಪ್ರೆಷನ್ಗೆ ಹೋಗ್ತಾರೆ ಅನ್ಕೊಂಡವ್ರಿಗೆಲ್ಲ ನಿವಿ ಅಕ್ಷರಶಃ ಶಾಕ್ ಅನ್ನ ಕೊಟ್ಟಿದ್ದಾರೆ. ಡಿವೋರ್ಸ್ ಆದ್ಮೇಲೆ ಅವರು ಮಾನಸಿಕವಾಗಿ ಕುಗ್ದೆ ಇನ್ನಷ್ಟು ಖುಷ್ ಖುಷಿಯಾಗಿ ದೇಶ ವಿದೇಶಗಳನ್ನ ಸುತ್ತುತ್ತಾ ಇನ್ನಷ್ಟು ಹೆಚ್ಚು ಹೆಚ್ಚು ರೀಲ್ಸ್ ಗಳನ್ನ ಮಾಡ್ಕೊಂಡು ಖುಷಿಯಾಗಿದ್ದಾರೆ. ಇನ್ನು ಸದಾ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರೋ nivedita gowda ತಮ್ಮ ಜೀವನದ ಹೊಸ ಇನ್ನಿಂಗ್ಸ್ ಅನ್ನ ಶುರು ಮಾಡಿದ್ದಾರೆ. ಹೌದು, ಕಿರುತೆರೆಗೆ ಮತ್ತೆ ಕಮ್ ಬ್ಯಾಕ್ ಮಾಡುವ ಮೂಲಕ ತಮ್ಮ ಜೀವನದ ಹೊಸ ಇನ್ನಿಂಗ್ಸ್ ಅನ್ನ ಶುರು ಮಾಡಿದ್ದಾರೆ. ಈ ಮೊದಲು ಕೂಡ nivedita gowda ಸಾಕಷ್ಟು ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿದ್ರು, ಸಾಕಷ್ಟು ಜನಪ್ರಿಯತೆಯನ್ನ ಕೂಡ ಗಳಿಸಿದ್ರು. ಮೊದಲು ಅವರಿಬ್ರು ದಂಪತಿಗಳಾಗಿ ಅಂದ್ರೆ chandan shetty ಹಾಗೂ nivedita gowda ಅವರು ಕಲರ್ಸ್ ಕನ್ನಡದ ರಾಜ ರಾಣಿ ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದ್ರು. ಇದರಲ್ಲಿ 3ನೇ ಸ್ಥಾನ ಕೂಡ ಗಳಿಸಿದ್ರು, ಕನ್ನಡಿಗರ ಪ್ರೀತಿಯನ್ನು ಕೂಡ ಗಳಿಸಿದ್ರು. ಇನ್ನು ಇದಾದ ಮೇಲೆ nivedita gowda ಅವರು ಗಿಚ್ಚಿ ಗಿಲಿ ಗಿಲಿ ಕಾಮಿಡಿ ಶೋನಲ್ಲಿ ಭಾಗವಹಿಸಿದ್ರು. ಇದರಲ್ಲೂ ಕೂಡ ಸಾಕಷ್ಟು ಖ್ಯಾತಿಯನ್ನ ಗಳಿಸಿದ್ರು. ತಮ್ಮ ಕ್ಯೂಟ್ ಆಗಿ ಮಾತಾಡೋ ಮೂಲಕ, ತಮ್ಮ ಸ್ಕಿಟ್ಗಳ ಮೂಲಕ ಸಾಕಷ್ಟು ಜನರಿಂದ ಮೆಚ್ಚುಗೆಗಳನ್ನ ಕೂಡ ಪಡ್ಕೊಂಡ್ರು. ಇನ್ನು ಇದಾದ್ಮೇಲೆ ಮತ್ತೆ ಕಲರ್ಸ್ ಕನ್ನಡದಲ್ಲಿ ಫ್ಯಾಮಿಲಿ ಗ್ಯಾಂಗ್ಸ್ಟರ್ ರಿಯಾಲಿಟಿ ಶೋನಲ್ಲಿ ಕೂಡ ಭಾಗವಹಿಸಿದ್ರು. ಇನ್ನು ಇದೆಲ್ಲ ಆಗಿ ಇಷ್ಟೆಲ್ಲ ರಿಯಾಲಿಟಿ ಶೋಗಳನ್ನ ಮಾಡಿ ಫೇಮಸ್ ಆಗಿ ಖ್ಯಾತಿಯಲ್ಲಿ ಇದ್ದಾಗ್ಲೇ ಇವರೊಬ್ಬರ ಡಿವೋರ್ಸ್ ವಿಚಾರವನ್ನ ಹೇಳಿದ್ರು. ಇನ್ನು ಇವರು ಡಿವೋರ್ಸ್ ಆದ್ಮೇಲೆ ಈ ಯಾವ ರಿಯಾಲಿಟಿ ಶೋಗಳಲ್ಲೂ ಕೂಡ ಕಾಣಿಸ್ಕೊಂಡಿರ್ಲಿಲ್ಲ. ಸ್ವಲ್ಪ ದಿನಗಳ ಕಾಲ ಸೈಲೆಂಟ್ ಆಗೇ ಇದ್ರು. ಆದ್ರೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಆಕ್ಟಿವ್ ಆಗಿದ್ದಾರೆ, ಹೆಚ್ಚು ಹೆಚ್ಚು ರೀಲ್ಸ್ ಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ಇದಾದ್ಮೇಲೆ ಈಗ ಮತ್ತೆ ಕಿರುತೆರೆಗೆ ಎಂಟ್ರಿಯನ್ನ ಕೊಟ್ಟಿದ್ದಾರೆ. ಹೌದು, ಕಲರ್ಸ್ ಕನ್ನಡದಲ್ಲಿ ಬರ್ತಾ ಇರೋ ಹೊಸ ರಿಯಾಲಿಟಿ ಶೋನಲ್ಲಿ nivedita gowda ಕಾಣಿಸ್ಕೊಂಡಿದ್ದಾರೆ. ಬಾಯ್ಸ್ ವರ್ಸಸ್ ಗರ್ಲ್ಸ್ ರಿಯಾಲಿಟಿ ಶೋನಲ್ಲಿ nivedita gowda ಅವರು ಮತ್ತೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಇದನ್ನ ನೋಡಿ ಇಡೀ ಕರುನಾಡೆ ಹುಬ್ಬೇರಿಸಿದೆ. ಇನ್ನು ಬ್ರೇಕಪ್ ಆಗಿ ಡಿಪ್ರೆಷನ್ಗೆ ಹೋಗಿರೋ ಹುಡುಗಿರೆಲ್ಲ ಇದ್ರೆ ಈ ರೀತಿ ಖುಷಿಯಾಗಿ ಇರ್ಬೇಕಪ್ಪ ಅನ್ನೋ ರೀತಿಯಲ್ಲಿ ಇದ್ದಾರೆ nivedita gowda ಅವರು. ಇನ್ನು ಯಾರೇ ಹೆಣ್ಮಕ್ಳಾಗ್ಲಿ ಎಂತಹ ಸಂದರ್ಭದಲ್ಲೂ ಕುಗ್ಗದೆ ಈ ರೀತಿ ಧೈರ್ಯವಾಗಿ ಎದುರಿಸುತ್ತಾ ಜೀವನವನ್ನ ಖುಷಿಯಿಂದ ಸಾಗಿಸ್ಬೇಕು. ಇನ್ನು ಮನೆ, ಗಂಡ, ಮಕ್ಕಳು ಅಂತ ಮಾತ್ರ ತಮ್ಮ ಜೀವನವನ್ನ ಕಳೀದೆ ತಮಗೆ ಇಷ್ಟವಾದ ಕೆಲಸಗಳನ್ನ ಮಾಡ್ತಾ ತಮ್ಮ ಜೀವನವನ್ನ ಕೂಡ ಸಾಗಿಸ್ಬೇಕು ಅನ್ನೋ ರೀತಿಯಲ್ಲಿ nivedita gowda ಅವರು ಬದುಕ್ತಾ ಇದ್ದಾರೆ. ಇನ್ನು ಈ ವಿಚಾರದಲ್ಲಿ ಸಾಕಷ್ಟು ಜನಕ್ಕೆ ಸ್ಫೂರ್ತಿಯಾಗಿದ್ದಾರೆ nivedita gowda ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ಈಗ boys versus girls reality show ಮೂಲಕ ಮತ್ತೆ ಕಮ್ ಬ್ಯಾಕ್ ಮಾಡಿರೋ nivedita gowda ಅವರು ಇನ್ನಷ್ಟು ಮುಂದಿನ ದಿನಗಳಲ್ಲಿ ಹೆಚ್ಚಾಗಿ ಜನರನ್ನ ರಂಜಿಸ್ಲಿ, ಇನ್ನಷ್ಟು ಖುಷಿಯಾಗಿ ಇರ್ಲಿ ಅಂತ ಅನ್ನೋದು ಅವರ ಅಭಿಮಾನಿಗಳ ಆಶಯ ಆಗಿದೆ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.